ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಇಂದು ನಾವು ರಾತ್ರಿ ಮಲಗುವ ಮುನ್ನ ಪಠಿಸಬೇಕಾದ ಪ್ರಮುಖ ಶ್ಲೋಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಶ್ಲೋಕ, ಇದರ ಅರ್ಥ, ವಿವರಗಳು ಹಾಗೂ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಈ ಶ್ಲೋಕದ ಅರ್ಥ ಹೀಗಿದೆ. ನಿದ್ರೆಯ ರೂಪದಲ್ಲಿ ಪ್ರತಿಯೊಂದು ಜೀವಿಯಲ್ಲಿ ವಾಸವಿರುವ ದೈವಿಕ ತಾಯಿಗೆ, ಅಂದರೆ ದುರ್ಗಾದೇವತೆಗೆ ನಮಸ್ಕರಿಸುತ್ತೇನೆ. ನಾನು ಮತ್ತೆ ಮತ್ತೆ ದುರ್ಗಾದೇವಿಯನ್ನು ನೆನೆದು ನಮಸ್ಕರಿಸುತ್ತೇನೆ. ಈ ಶ್ಲೋಕದ ವಿವರಗಳು ಹೀಗಿವೆ. ಇದು ದುರ್ಗಾ ಸಪ್ತಶತಿಯ ಪ್ರಮುಖ ಶ್ಲೋಕ. ಈ ಶ್ಲೋಕವು ದುರ್ಗಾದೇವತೆಯನ್ನು ನಿದ್ರೆಯ ರೂಪವೆಂದು ತಿಳಿಸುತ್ತದೆ. ಆದ್ದರಿಂದ ದುರ್ಗಾದೇವಿಯು ಪ್ರತಿಯೊಂದು ಜೀವಿಯಲ್ಲೂ ನಿದ್ರೆಯ ರೂಪದಲ್ಲಿ ಇರುತ್ತಾಳೆ. ಈ ಶ್ಲೋಕದ ಪ್ರಯೋಜನಗಳನ್ನು ಹೇಳುವುದಾದರೆ, ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಈ ಶ್ಲೋಕವನ್ನು ಪಠಿಸುವುದರಿಂದ ಸುಖಕರವಾದ ನಿದ್ರೆ ಪ್ರಾಪ್ತಿಯಾಗುತ್ತದೆ ಹಾಗೂ ದುಸ್ವಪ್ನಗಳನ್ನು ನಾಶ ಮಾಡುತ್ತದೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ನ ಎಲ್ಲ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆಲ್ ಎನ್ನುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.